ಭಾರತೀಯರನ್ನ ದೂರ ಮಾಡುತ್ತಿದೆ ಅಮೆರಿಕ. ಭಾರತೀಯ ಟೆಕ್ಕಿಗೆ B1/B2 ವೀಸಾ ನಿರಾಕರಣೆ. US ರಾಯಭಾರ ಕಚೇರಿಯಲ್ಲಿ ನಡೆದಿದ್ದೇನು? Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ಅಂದೊಂದು ಕಾಲವಿತ್ತು, ಭಾರತೀಯ ಮಾನವ ಸಂಪನ್ಮೂಲ ಎಂದರೆ ಅಮೆರಿಕ ಬಾಚಿ ತಬ್ಬಿಕೊಳ್ತಿತ್ತು. ಭಾರತದ ಕೌಶಲ್ಯಪೂರ್ಣ ಕಾರ್ಮಿಕರಿಗೆ ಅಮೆರಿಕದ ಕಂಪನಿಗಳು ಕೆಂಪು ಹಾಸಿನ ಸ್ವಾಗತ ನೀಡುತ್ತಿದ್ದವು. ಭಾರತೀಯರ ಬುದ್ಧಿಮತ್ತೆ ಅಮೆರಿಕದ ಆರ್ಥಿಕತೆಯ ಪ್ರಮುಖ ಅಡಿಪಾಯಗಳಲ್ಲಿ ಒಂದಾಗಿತ್ತು. ಈಗಲೂ ಅಮೆರಿಕದ ಕಂಪನಿಗಳು ಭಾರತೀಯ ಕಾರ್ಮಿಕರೆಂದರೆ ಕಣ್ಣರಳಿಸುತ್ತವೆ. ಅಮೆರಿಕದ IT ಕ್ಷೇತ್ರಕ್ಕೆ ಭಾರತೀಯರ ನಿಪುಣ ಕಾರ್ಮಿಕರು ಬೇಕು. ಆದರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತಕ್ಕೆ ಭಾರತೀಯರು ಬೇಡವಾಗಿದೆ. ಭಾರತೀಯರನ್ನ ಸಾಧ್ಯವಾದಷ್ಟು ಅಮೆರಿಕದಿಂದ ದೂರ ಇಡಲು ಪ್ರಯತ್ನಿಸುತ್ತಿರುವ ಟ್ರಂಪ್ ಆಡಳಿತ ಇದಕ್ಕಾಗಿ ಕಠಿಣ ವೀಸಾ ನೀತಿಯನ್ನ ಜಾರಿಗೊಳಿಸುತ್ತಿದೆ. ಈಗಾಗಲೇ H1B visa ಅರ್ಜಿ ಶುಲ್ಕಗಳನ್ನು ಹೆಚ್ಚಿಸಿರುವ ಟ್ರಂಪ್ ಆಡಳಿತ ಭಾರತೀಯ ಕೌಶಲ್ಯಪೂರ್ಣ ಕಾರ್ಮಿಕರನ್ನ ಅಮೆರಿಕದಿಂದ ವಿಮುಖರಾಗುವಂತೆ ಮಾಡಿದೆ. ಆದರೆ ಇಷ್ಟಕ್ಕೆ ತೃಪ್ತವಾಗದ ಟ್ರಂಪ್ ಆಡಳಿತ ಇದೀಗ ಭಾರತೀಯ ಪ್ರತಿಷ್ಠಿತ ಟೆಕ್ಕಿಗಳಿಗೆ B1/B2 ವೀಸಾಗಳನ್ನು ಕೂಡ ನಿರಾಕರಿಸುತ್ತಿದೆ. ಇಂತಹದ್ದೇ ಒಂದು ಪ್ರಕರಣ ಈಗ ಬೆಳಕಿಗೆ ಬಂದಿದ್ದು, ಭಾರತೀಯ ಟೆಕ್ಕಿ ಓರ್ವನಿಗೆ ನವದೆಹಲಿಯಲ್ಲಿರುವ ಅಮೆರಿಕದ ರಾಯಭಾರ ಕಚೇರಿಯು B1/B2 ವೀಸಾ ನಿರಾಕರಿಸಿದೆ. ಅಮೆರಿಕದಲ್ಲಿ ನಡೆಯಲಿರುವ ಕೈಗಾರಿಕಾ ಸಮ್ಮೇಳನದಲ್ಲಿ ಭಾಗವಹಿಸುವ ಭಾರತೀಯ ತಂತ್ರಜ್ಞಾನ ಉದ್ಯೋಗಿಯ ಯೋಜನೆ ಒಂದು ನಿಮಿಷಕ್ಕಿಂತಲೂ ಕಡಿಮೆ ಅವಧಿಯಲ್ಲಿ ವಿಫಲವಾಗಿದ್ದು, ನವದೆಹಲಿಯಲ್ಲಿರುವ ಅಮೆರಿಕ ರಾಯಭಾರ ಕಚೇರಿಯು ಅರ್ಜಿದಾರರಿಗೆ ಕೇವಲ 3 ಪ್ರಶ್ನೆಗಳನ್ನು ಕೇಳಿ ಅವರ B1/B2 ವೀಸಾವನ್ನು ನಿರಾಕರಿಸಿದೆ. 3 ಪ್ರಶ್ನೆ ಕೇಳಿ ವೀಸಾ ಅರ್ಜಿ ರಿಜೆಕ್ಟ್, ಒಂದು ನಿಮಿಷದಲ್ಲಿ rejection order pass. Cloud native ಪ್ಲಾಟ್ಫಾರ್ಮ್ಗಳಲ್ಲಿ ಹಿರಿಯ ತಾಂತ್ರಿಕ ಉದ್ಯೋಗಿಯಾಗಿರುವ ಈ ಟೆಕ್ಕಿ ಅಮೆರಿಕದ ರಾಯಭಾರ ಕಚೇರಿಯು ತಮ್ಮ B1/B2 visa ಅರ್ಜಿಯನ್ನು ಹೇಗೆ ಕ್ಷಣ ಮಾತ್ರದಲ್ಲಿ ನಿರಾಕರಿಸಿತು ಎಂಬುದನ್ನು ರೆಡಿಟ್ನಲ್ಲಿ ಹಂಚಿಕೊಂಡಿದ್ದಾರೆ. ಇದಕ್ಕೆ ಭಾರತೀಯ IT ಸಮುದಾಯದ ಅನೇಕರು ಪ್ರತಿಕ್ರಿಯೆ ನೀಡಿದ್ದು, ಕ್ಷಣ ಮಾತ್ರದಲ್ಲಿ ಅರ್ಜಿ ನಿರಾಕರಿಸುವುದಕ್ಕೆ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಈ ಟೆಕ್ಕಿ ತಮ್ಮ ರೆಡಿಟ್ ಪೋಸ್ಟ್ನಲ್ಲಿ, ನಾನು ನವದೆಹಲಿಯ ಅಮೆರಿಕ ರಾಯಭಾರ ಕಚೇರಿಗೆ ನನ್ನ B1/B2 visa ಸಂದರ್ಶನಕ್ಕಾಗಿ ಭೇಟಿ ನೀಡಿದ್ದೆ. ಸಂದರ್ಶಕರು ನನಗೆ ಕೇವಲ 3 ಪ್ರಶ್ನೆಗಳನ್ನು ಕೇಳಿ ಒಂದು ನಿಮಿಷಕ್ಕಿಂತ ಕಡಿಮೆ ಅವಧಿಯಲ್ಲಿ ವೀಸಾ ಅರ್ಜಿಯನ್ನು ತಿರಸ್ಕರಿಸಿದರು. ನನ್ನಿಂದ ಏನು ತಪ್ಪಾಗಿದೆ ಎಂಬುದನ್ನು ತಿಳಿದುಕೊಳ್ಳಲು ನಾನು ಪ್ರಯತ್ನಿಸುತ್ತಿದ್ದೇನೆ ಎಂದು ಬರೆದುಕೊಂಡಿದ್ದಾರೆ.
ಅರ್ಜಿದಾರರು ಸಂದರ್ಶನ ಪ್ರಕ್ರಿಯೆ ಮತ್ತು ತ್ವರಿತ ನಿರಾಕರಣೆಯನ್ನ ವಿಸ್ತೃತವಾಗಿ ವಿವರಿಸಿದ್ದು, ಅವರ ಪ್ರಕಾರ ಅಧಿಕಾರಿ ಅವರಿಗೆ ಕೇವಲ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದರಲ್ಲಿ ಅವರ ಪ್ರಯಾಣದ ಕಾರಣ, ಅವರ ಹಿಂದಿನ ಅಂತಾರಾಷ್ಟ್ರೀಯ ಪ್ರವಾಸಗಳು ಮತ್ತು ಅವರಿಗೆ ಅಮೆರಿಕದಲ್ಲಿ ಯಾವುದೇ ಕುಟುಂಬ ಅಥವಾ ಪರಿಚಯಸ್ಥರು ಇದ್ದಾರೆಯೇ ಎಂಬುದನ್ನು ಸೇರಿದೆ. ಈ ಸೀನಿಯರ್ ಟೆಕ್ಕಿ ಜಾರ್ಜಿಯಾದ ಅಟ್ಲಾಂಟಾದಲ್ಲಿ ನಡೆಯಲಿರುವ ಕುಬೆಕಾನ್ ಪ್ಲಸ್ ಕ್ಲೌಡ್ ನೇಟಿವ್ ಕಾನ್ 2025 ಸಮ್ಮೇಳನದಲ್ಲಿ ಭಾಗವಹಿಸಲು ಅಮೆರಿಕಕ್ಕೆ ಪ್ರಯಾಣಿಸಲು ಬಯಸಿದ್ದರು. ಅದೇ ರೀತಿ ಭಾರತೀಯ ಟೆಕ್ಕಿ ಲಿಥುವೇನಿಯಾ, ಮಾಲ್ಡೀವ್ಸ್ ಮತ್ತು ಇಂಡೋನೇಷ್ಯಾಗಳಿಗೆ ಭೇಟಿ ನೀಡಿದ ತಮ್ಮ ಪ್ರಯಾಣದ ಇತಿಹಾಸವನ್ನು ರಾಯಭಾರ ಕಚೇರಿ ಅಧಿಕಾರಿಗಳಿಗೆ ದೃಢಪಡಿಸಿದರು. ಆದರೆ ಅಮೆರಿಕದಲ್ಲಿ ಅವರಿಗೆ ಯಾವುದೇ ಕುಟುಂಬ ಅಥವಾ ಸ್ನೇಹಿತರು ಇಲ್ಲ ಎಂಬುದನ್ನು ಖಚಿತಪಡಿಸಿದರು. ಆದರೆ ಸಂದರ್ಶನದ ಕೆಲವೇ ಸಮಯಗಳ ನಂತರ ಅವರಿಗೆ 214B ನಿರಾಕರಣೆ ಸ್ಲಿಪ್ ಸಿಕ್ಕಿತು. ಏನಿದು B1/B2 visa? B1/B2 ವೀಸಾಗೆ ಯಾರೆಲ್ಲ ಅರ್ಹರು? B1 ವೀಸಾವು ಸಮ್ಮೇಳನಗಳು, ಸಭೆಗಳು ಮತ್ತು ಒಪ್ಪಂದ ಮಾತುಕತೆಗಳಂತಹ ಸಣ್ಣ ವ್ಯಾಪಾರ ಪ್ರವಾಸಗಳಿಗೆ ನೀಡಲಾಗುತ್ತೆ. B1 visa ಹೊಂದಿರುವವರು ಸಾಂಪ್ರದಾಯಿಕ ಅರ್ಥದಲ್ಲಿ ಅಮೆರಿಕದಲ್ಲಿ ಕೆಲಸ ಮಾಡಲು ಸಾಧ್ಯವಿಲ್ಲ. ಆದಾಗ್ಯೂ ಈ ವೀಸಾ ಹೊಂದಿರುವವರು ಅಮೆರಿಕದಲ್ಲಿ ಉದ್ಯೋಗಗಳಿಗೆ ಅರ್ಜಿ ಸಲ್ಲಿಸಬಹುದು ಮತ್ತು ಸಂದರ್ಶನಗಳಿಗೆ ಹಾಜರಾಗಬಹುದು. ಆದರೆ B2 ಅಥವಾ ಪ್ರವಾಸಿ ವೀಸಾ ಮಾತ್ರ ಪ್ರವಾಸೋದ್ಯಮ ರಜೆ ಅಥವಾ ಸ್ನೇಹಿತರು ಮತ್ತು ಕುಟುಂಬವನ್ನು ಭೇಟಿ ಮಾಡುವಂತಹ ಉದ್ದೇಶಗಳಿಗೆ ನೀಡಲಾಗುತ್ತದೆ. ಇದು ಕೆಲವು ವೈದ್ಯಕೀಯ ಚಿಕಿತ್ಸೆಗಳು ಮತ್ತು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಿಕೆಯನ್ನು ಸಹ ಒಳಗೊಂಡಿದೆ. ಹೆಚ್ಚಿನ ಸಂದರ್ಭಗಳಲ್ಲಿ B1/B2 ವೀಸಾವನ್ನು ಒಟ್ಟಿಗೆ ನೀಡಲಾಗುತ್ತೆ. ಇದು ವೀಸಾದಾರರ ವ್ಯಾಪಾರ ಮತ್ತು ಪ್ರವಾಸೋದ್ಯಮ ಎರಡಕ್ಕೂ ಪ್ರಯಾಣಿಸಲು ಅನುವು ಮಾಡಿಕೊಡುತ್ತದೆ. ವೀಸಾ ಒಂದು ಸವಲತ್ತು, ಹಕ್ಕಲ್ಲ ಎಂದು ಅಮೆರಿಕದ ವಿದೇಶಾಂಗ ಇಲಾಖೆ ದೃಢವಾಗಿ ಹೇಳಿದೆ. ಅರ್ಜಿದಾರರು ಅಪ್ರಾಮಾಣಿಕ ಅಥವಾ ವಿಶ್ವಾಸಾರ್ಹ ಅಲ್ಲ ಎಂದು ರಾಯಭಾರ ಕಚೇರಿ ಅಧಿಕಾರಿಗಳು ನಿಶ್ಚಯಿಸಿದರೆ ವೀಸಾ ಅರ್ಜಿಗಳನ್ನು ನಿರಾಕರಿಸುವ ಹಕ್ಕು ಅವರಿಗಿದೆ. ಈ ಷರತ್ತಿನ ಅಡಿಯಲ್ಲಿ ಸಣ್ಣ ವ್ಯತ್ಯಾಸಗಳು ಅಥವಾ ಮೂಲ ರಾಷ್ಟ್ರಗಳೊಂದಿಗೆ ಸಂಬಂಧಗಳಲ್ಲಿನ ದೋಷಗಳ ಕಾರಣದಿಂದಾಗಿ ಅರ್ಜಿಯನ್ನು ತಿರಸ್ಕರಿಸಬಹುದಾಗಿದೆ. ಆದರೆ ಭಾರತೀಯ ಟೆಕ್ಕಿಗೆ B1/B2 visa ಅರ್ಜಿ ನಿರಾಕರಣೆಯಲ್ಲಿ ಅನೇಕ ಗೊಂದಲಗಳಿರುವುದನ್ನು ಸ್ಪಷ್ಟವಾಗಿ ಗುರುತಿಸಬಹುದು. ಹೆಚ್ಚುತ್ತಿದೆ B1/B2 ನಿರಾಕರಣೆ ಪ್ರಮಾಣ. ವಿದೇಶಿಯರೇ ಬೇಡ ಎಂದರೆ ಹೇಗೆ ಅಮೆರಿಕ? ಈ ಮೊದಲು ಹೇಳಿದಂತೆ ಅಮೆರಿಕ ವಿದೇಶಿಯರನ್ನ, ಅದರಲ್ಲೂ ಪ್ರಮುಖವಾಗಿ ಭಾರತೀಯರನ್ನ ಹಂತ ಹಂತವಾಗಿ ದೂರ ತಳ್ಳುತ್ತಿದೆ. ಇದಕ್ಕೆ ಅಮೆರಿಕ ನೀಡುತ್ತಿರುವ ಸಮರ್ಥನೆ ಕೂಡ ವಿಚಿತ್ರವಾಗಿ ಕಾಣುತ್ತಾ ಇದೆ. ಕೇವಲ B1/B2 visa ಅಂಕಿಅಂಶಗಳನ್ನೇ ತೆಗೆದುಕೊಂಡರೆ ವೀಸಾ ನಿರಾಕರಣೆ ದರ ಹೆಚ್ಚುತ್ತಿದೆ. 2024ರ ಆರ್ಥಿಕ ವರ್ಷದಲ್ಲಿ 27.8%ರಷ್ಟು ತಲುಪಿದೆ. ಇದು 2023ರಲ್ಲಿ 23.8ರಷ್ಟಿತ್ತು. ಅದೇ ರೀತಿ 2022ರಲ್ಲಿ 20.6ರಷ್ಟು B1/B2 visa ಅರ್ಜಿಗಳನ್ನು ತಿರಸ್ಕರಿಸಲಾಗಿದೆ.
ಅರ್ಜಿದಾರರ ಮೂಲ ದೇಶವನ್ನು ಆಧರಿಸಿ ವೀಸಾ ನಿರಾಕರಣೆ ಪ್ರಮಾಣ ಗಮನಾರ್ಹವಾಗಿ ಬದಲಾಗಬಹುದು. ಕೆಲವು ನಿರ್ದಿಷ್ಟ ದೇಶಗಳ 50%ಕ್ಕೂ ಹೆಚ್ಚು ಅರ್ಜಿದಾರರ B1/B2 ವೀಸಾ ಅರ್ಜಿಗಳನ್ನು ನಿರಾಕರಿಸಲಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.